ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ಇಬ್ರು ಕೂಡ ಸೇರ್ಕೊಂಡು ರಾಘು ಮತ್ತೆ ಝಾನ್ಸಿನ ಒಂದ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ರೆ ಅತ್ತ ಕಡೆ ರಾಘುಗೆನೆ ಆಕ್ಸಿಡೆಂಟ್ ಆಗ್ತದೆ. ಹಾಗಿದ್ರೆ ಆಕ್ಸಿಡೆಂಟ್ ಆದ ರಾಘು ಕತೆ ಏನಾಯ್ತು? ನಿಜಕ್ಕೂ ಕೂಡ ಇಲ್ಲಿ ರಾಘು ಪರಿಸ್ಥಿತಿ ಚಿಂತಾಜನಕವಾಗಿದೆಯಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರುಗೆ ಮಗುವಾಗಿದೆ. ನಿಜಕ್ಕೂ ಆ ಮಗುವಿನ ಪ್ರೀತಿಯಲ್ಲಿ ಮುಳುಗೋಗಿದ್ದಾರೆ ಇಲ್ಲಿ ರಾಮಾಚಾರಿ. ಇದರಿಂದ ನಮ್ಮ ಚಾರುಗೆ ಪಾಪ ತುಂಬ ಬೇಜಾರಾಗ್ತದೆ. ನೋಡು, ಯಾವಾಗಲೂ ನನ್ನೇ ಪ್ರೀತಿ ಮಾಡ್ತಿದ್ದೆ, ಯಾವಾಗಲೂ ನನ್ನ ಜೊತೆನೇ ಇರ್ತಿದ್ದೆ, ಪ್ರೀತಿಯಿಂದ ಮಾತಾಡ್ತಿದ್ದೆ. ಆದರೆ ಇವಾಗ ಮಗು ಆದ ತಕ್ಷಣ ಮಗುವಿನ ಕಡೆನೇ ನಿನ್ನ ಗಮನ ಹೋಗ್ಬಿಟ್ಟಿದೆ ಅಲ್ವಾ? ನಿನಗೆ ನಾನು ಕಾಣಿಸ್ತಾನೆ ಇಲ್ವಾ, ಅಲ್ ಇಲ್ಲ ಅಲ್ವಾ ಅಂತ ಕೇಳ್ತಿದ್ದಾಳೆ. ಏನು ಮೇಡಮ್, ನಿಮ್ಮನ್ನು ಪ್ರೀತಿ ಮಾಡ್ದೆ, ಈಗ ನಾನು ಈ ಮಗುನ ನಿಜವಾಗ್ಲೂ ಕೂಡ ಮುದ್ದು ಮಾಡ್ತಿದ್ದೇನ? ಅದಕ್ಕೆಲ್ಲ ಕಾರಣ ನೀವೇ ತಾನೆ. ಯಾವತ್ತಿದ್ರೂ ನೀವು ನಮ್ಮ ಮನಸ್ಸಲ್ಲೇ ಇರ್ತೀರಾ, ನಿಮ್ಮನ್ನು ಪ್ರೀತಿ ಮಾಡದೆ ಇರೋಕ್ಕಾಗತ್ತಾ ಮೇಡಮ್? ಯಾಕೆ ರೀತಿ ಯೋಚನೆ ಮಾಡ್ತಿದ್ರ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನನ್ನ ಮಗುನ ಮುದ್ದಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಚಾರುನನ್ನ ಸಮಾಧಾನ ಮಾಡ್ತಾರೆ. ಚಾರು ಕೂಡ ಹಾಗೆ ತನ್ನ ಮಗುವನ್ನ ಮುದ್ದಾಡ್ತಾ ಇರ್ತಾರೆ. ಈ ಕಡೆ ರಾಮಾಚಾರಿ ಮಗುವಿಗೆ ಒಂದಷ್ಟು ಶ್ಲೋಕಗಳನ್ನ ಹೇಳ್ತಿರ್ತಾರೆ. ಅದನ್ನ ನೋಡಿದೆ ಮುರಾರಿ, ಏನಿದು ರಾಮಾಚಾರಿ, ಮಗುಗೆ ಗೊತ್ತಾಗತ್ತಾ, ಕೇಳಿಸುತ್ತಾ, ನೀನ್ ಈ ರೀತಿ ಶ್ಲೋಕ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ ಯಾರು ಹೇಳಿದ್ದು ಮಗುಗೆ ಕೇಳಿಸೋದಿಲ್ಲ ಅಂತ? ಮಗು ನಾವ್ ಏನೇ ಹೇಳಿದ್ರು ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ಯಾಕೆ ಅಭಿಮನ್ಯು ಕೂಡ ಹೊಟ್ಟೆಲೆ ಅಲ್ವಾ ಚಕ್ರವ್ಯೂಹ ಭೇದಿಸೋದು ಹೇಗೆ ಅಂತ ತಿಳ್ಕೊಂಡಿದ್ದು? ಯಾಕೆ ಮುರಾರಿ, ಇದು ಯಾವ್ದು ಕೂಡ ಕತೆ ನಿನಗೆ ಗೊತ್ತಿಲ್ವಾ? ನಿನ್ಗೂ ಕೂಡ ತಿಳಿದಿದೆ ಅಲ್ವಾ ಅಂತ ಜಾನಕಿ ಅಮ್ಮ ಹೇಳಿದಾಗ, ಅಯ್ಯೋ ಗೊತ್ತಿದೆ ಅಮ್ಮ, ಆದ್ರೆ ಅದು ಆ ಕಾಲ, ಇದು ಈ ಕಾಲ, ಈ ಕಾಲದಲ್ಲಿ ಇದೆಲ್ಲವೂ ಕೂಡ ಸಾಧ್ಯನಾ ಅಂತ ಮುರಾರಿ ಪ್ರಶ್ನೆ ಮಾಡ್ತಾರೆ. ಯಾಕೆ ಮುರಾರಿ, ಹೌದು ಮಕ್ಕಳು ಯಾಕೆ ಅಳ್ತಾರೆ ಅನ್ನೋದು ಗೊತ್ತಿದ್ಯಾ ಅಂತ ರಾಮಾಚಾರಿ ಕೇಳಿದಾಗ, ಇಲ್ಲ ಯಾಕೆ ಅಳುತ್ತೆ ಮಗು ಅಂತ ಮುರಾರಿ ಕೇಳ್ತಾರೆ. ಯಾಕೆ ಅಂದ್ರೆ ಆ ಮಗು ಅತ್ತಾಗ ನಾವು ಆ ಮಗು ಕಡೆ ಗಮನ ಕೊಡ್ತೀವಿ ಅನ್ನೋದು ಆ ಮಗು ಗೊತ್ತಿರುತ್ತೆ, ಅದಕ್ಕೋಸ್ಕರನೇ ಅಂತ ಚಾರು ಹೇಳಿದಾಗ ಹೌದಾ ಅಂತ ಹೇಳಿ ಮುರಾರಿಗೆ ಅನ್ಸುತ್ತೆ. ಜೊತೆಗೆ ಈ ಕಡೆ ರಾಮಾಚಾರಿ ಕೂಡ, ಹೌದು ಮುರಾರಿ, ಮಕ್ಕಳಿಗೆ ದೇವರು ಮಾತು ಕೊಟ್ಟಿಲ್ಲ ಅಷ್ಟೇ, ಆದ್ರೆ ಎಲ್ಲವನ್ನ ಕೂಡ ಕೊಟ್ಟಿದ್ದಾನೆ, ಕೇಳಿಸ್ಕೊಳ್ಳೋದನ್ನ ಜಾಸ್ತಿ ಕೊಟ್ಟಿದ್ದಾನೆ. ಯಾಕೆ ಹೇಳು, ಯಾವತ್ತೂ ಕೂಡ ನಾವು ಮಾತಾಡೋದ್ರ ಮೊದಲು ಕೇಳಿಸ್ಕೊಳ್ಳೋದನ್ನ ಕಲಿಬೇಕಂತೆ, ಅದನ್ನ ಕಲಿಸ್ಬೇಕು ಅಂತಾನೆ ದೇವ್ರ ಈ ರೀತಿ ಸೃಷ್ಟಿ ಮಾಡಿರೋದು ಅಂತ ಹೇಳ್ತಾರೆ. ಈಗ ನಾವ್ ಏನ್ ಮಾತಾಡ್ತೀವೋ ಅದ್ ಎಲ್ಲವನ್ನ ಕೂಡ ಮಗು ಕೇಳಿಸ್ಕೊಡುತ್ತೆ. ಆ ಒಂದು ಸಂಸ್ಕಾರ ಮಕ್ಕಳಲ್ಲಿ ಬೆಳೆಯತ್ತೆ. ನಿಜಕ್ಕೂ ನಾವು ಒಂದು ಮಗುವನ್ನ ಜನ್ಮ ಕೊಡೋದಲ್ಲ ಮುಖ್ಯ, ಆ ಮಗುವನ್ನ ಈ ಒಂದು ಸಮಾಜಕ್ಕೆ ಒಳ್ಳೆ ಪ್ರಜೆಯನ್ನಾಗಿ ಮಾಡ್ಬೇಕಾಗತ್ತೆ, ಆ ಮಗುವಿಗೆ ಒಂದು ಒಳ್ಳೆ ಸಂಸ್ಕಾರವನ್ನ ಕೊಡ್ಬೇಕಾಗತ್ತೆ. ಆ ಒಂದು ಮಗುವಿನ ಬೆಳವಣಿಗೆ ತುಂಬಾನೇ ಮುಖ್ಯವಾಗತ್ತೆ, ಅದು ನಮ್ಮ ಕೈಯಲ್ಲಿರತ್ತೆ. ಒಂದು ಮಗುವಿನ ಬೆಳವಣಿಗೆಯಲ್ಲಿ ತಂದೆ ತಾಯಿಯ ಪಾತ್ರ ಅಷ್ಟೇ ಮುಖ್ಯವಿರತ್ತೆ ಅಂತ ಹೇಳಿ ರಾಮಾಚಾರಿ ಒಂದಷ್ಟು ತಿಳುವಳಿಕೆ ಮಾತುಗಳನ್ನ ಹೇಳ್ತಾರೆ ಈ ಕಡೆ ಮುರಾರಿಗೆ. ಮುರಾರಿಗೂ ಕೂಡ ಅದು ಕರೆಕ್ಟ್ ಅಂತಾನೆ ಅನ್ಸುತ್ತೆ. ತನಗೆ ಗೊತ್ತೇ ಇರಲಿಲ್ಲ, ನಿಜಕ್ಕೂ ಕೂಡ ನೀವು ಹೇಳೋದು ಖಂಡಿತ ಕರೆಕ್ಟು. ನಾವು ಮಾತಾಡೋ ಮಾತುಗಳು ಮಗುವಿಗೆ ಕೇಳಿಸ್ದಾಗಲ್ವಾ ಆ ಮಗು ಒಳ್ಳೆ ಒಂದು ವಿಷಯವನ್ನ ತಿಳ್ಕೊಳ್ಳೋದು, ಒಳ್ಳೆ ರೀತಿಯಾಗಿ ನಡೆಯೋದು. ಅದಕ್ಕೆ ಅಲ್ವಾ ದೊಡ್ಡವ್ರು ಹೇಳೋದು, ಯಾವತ್ತಿದ್ರೂ ಕೂಡ ಮಕ್ಕಳ ಮುಂದೆ ಒಳ್ಳೆ ಮಾತುಗಳನ್ನ ಆಡಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ. ಇಷ್ಟಿಲ್ಲದೆ ಹಿರಿಯರು ಹೇಳಿರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿನೇ ಮುರಾರಿ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅನಿತಾ ನನ್ನನ್ನ ಝಾನ್ಸಿ ಮನೆಗೆ ಕರ್ಕೊಂಡು ಹೋಗ್ಲೇಬೇಕು ಅಂತ ರಾಘು ಹತ್ರ ಹಠ ಮಾಡ್ತಾರೆ. ಬಟ್ ರಾಘುಗೆ ತುಂಬಾ ಚೆನ್ನಾಗುತ್ತದೆ, ಅನಿತಾ ಒಂದು ಇನ್ವಿಟೇಷನ್ ಕೊಡ್ಬೇಕು, ಮದ್ವೆಗೆ ಇನ್ವೈಟ್ ಮಾಡ್ಬೇಕು ಅಂತ ಹೋಗ್ತಿಲ್ಲ, ನಾನು ಗೆದ್ದಿದ್ದೀನಿ ಅನ್ನೋ ದರ್ಪವನ್ನ ತೋರ್ಸೋದಕ್ಕೆ ಹೋಗ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ರಾಘು ಅನಿತಾಳನ್ನ ಕರ್ಕೊಂಡು ಹೋಗೋದಿಲ್ಲ ಅಂತಾನೆ ಹೇಳ್ತಾರೆ. ಬಟ್ ಇಲ್ಲಿ ಅನಿತಾ ನಾನು ಹೋಗ್ಲೇಬೇಕು, ನೀವು ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೋಗಿ ಒಂದು ಗಾಡಿಗೆ ಅಡ್ಡಿ ಬರ್ತಾಳೆ. ಅಡ್ಡ ಹೋಗಿದ್ದೆ ಹೋಗಿ ರಾಘು ಕಾಪಾಡ್ತಾನೆ. ಏನ್ ಮಾಡಕ್ ಹೋಗಿದ್ರೆ ನೀವು? ನಿಜವಾಗ್ಲೂ ನಾನು ಉಸಿರೇ ನಿಂತೋಗ್ತಿತ್ತು ಅಂದಾಗ ನಿಮ್ಮ ಉಸಿರಲ್ಲ, ನನ್ನ ಜೀವ ಹೊರಟೋಗ್ತಿತ್ತು ಅಂತ ಹೇಳಿ ರಾಘು ಅವ್ರೆ ಅಂತ ಅನಿತಾ ಹೇಳ್ತಾಳ. ಈ ಕಡೆ ಏನೀಗ ಕರ್ಕೊಂಡು ಹೋಗ್ಬೇಕಾ, ಅದಕ್ಕೆ ಇಷ್ಟೆಲ್ಲ ಮಾಡೋದಾ ಅಂದಾಗ ಹೌದು, ನನ್ನ ನೀವು ಝಾನ್ಸಿ ಮನೆ ಕರ್ಕೊಂಡು ಹೋಗ್ಬೇಕು, ನಾನು ಅವಳಿಗೆ ಇನ್ವಿಟೇಷನ್ ಕೊಡ್ಲೇಬೇಕು. ನೀವೇನಾದ್ರು ನಾನು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಇವಾಗ ನೀವು ತಡೆದಿರ್ಬೋದು, ಬಟ್ ನಂತರ ತಡಿತೀರಾ ಅಂತ ಅನ್ಕೋಬೇಡಿ, ಖಂಡಿತ ಅದು ನಿಮ್ಮಿಂದ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅನಿತಾ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ರಾಘು ಝಾನ್ಸಿ ಮನೆಗೆ ಅನಿತಾನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ರಾಘು ಗಾಡಿ ಸೌಂಡ್ ಕೇಳಿಸ್ತಿದ್ದಾಗೆ ಝಾನ್ಸಿ ಓಡ್ ಬರ್ತಾಳೆ, ನನ್ನ ರಾಘು ಬಂದ ಅಂತ. ಬಟ್ ಅನಿತಾನ ನೋಡಿದ್ದೆ ತುಂಬಾ ಬೇಜಾರಾಗತ್ತೆ. ಈ ಕಡೆ ರಾಘು ಕೂಡ ಒಳಗಡೆ ಹೋಗೋದಕ್ಕೆ ಒಪ್ಕೋತಿಲ್ಲ. ಅನಿತಾ ಒಳಗಡೆ ಹೋಗಿ ಝಾನ್ಸಿ ಜೊತೆ ಮಾತಾಡ್ತಿದ್ರೆ ಈ ಕಡೆ ರಾಯ್ ಬಂದಿದೆ, ಸೊ ಒಳಗಡೆ ಬನ್ನಿ, ನಿಮ್ಮಿಂದಾನೇ ಇವತ್ತು ನಮ್ಮ ಝಾನ್ಸಿ ಮೇಡಮ್ ಬದಲಾಗಿರೋದು, ನಿಜಕ್ಕೂ ನಮ್ಮ ಝಾನ್ಸಿ ಮೇಡಮ್ ಹೇಗಿದ್ರು, ಒಂದು ಕಲ್ಲನ್ನ ಶಿಲೆ ಮಾಡ್ತವ್ರು ನೀವು, ದಯವಿಟ್ಟು ಬನ್ನಿ ಅಂತ ಹೇಳಿದಾಗ ಇಲ್ಲ, ನಾನು ಮನೆಗೆ ಬರೋದಿಲ್ಲ, ಅವ್ರು ಕಾರ್ಡ್ ಕೊಡ್ಬೇಕು ಅಂದ್ರು ಬಂದಿದ್ದಾರಷ್ಟೇ, ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಎಲ್ಲ ಮುಗ್ದೋಗಿದೆ. ನಿಜಕ್ಕೂ ಕೂಡ ಅಂತ ಒಳ್ಳೆಯವ್ರನ್ನ ಪಡೆಯುವ ಅದೃಷ್ಟ ನಮಗಿಲ್ಲ. ಕೆಲವೊಮ್ಮೆ ನಮ್ ಯೋಗ್ಯತೆ ಮೀರಿ ದೇವ್ರು ಕೊಡ್ತಾನಂತೆ, ಆದ್ರೆ ಉಳಿಸ್ಕೊಳ್ಳೋ ಯೋಗ್ಯತೆ ನಮ್ಗಿರೋದಿಲ್ವಂತೆ ಅಂತ ರಾಘು ರಾಯ್ ಹತ್ರ ಮಾತಾಡ್ತಾರೆ. ಆದ್ರೆ ಇಲ್ಲಿ ರಾಯ್ ಮಾತ್ರ ಇಲ್ಲ, ನೀವು ಮತ್ತೆ ಝಾನ್ಸಿ ಮೇಡಮ್ ಒಂದಾಗೆ ಆಗ್ತೀರಾ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ದೂರ ಮಾಡೋಕೆ ಯಾರಿಂದ ಸಾಧ್ಯ ಇಲ್ಲ ಅಂತಾನೆ ಹೇಳ್ತಾರೆ. ಇತ್ತ ಕಡೆ ಅನಿತಾ ಝಾನ್ಸಿ ಹತ್ರ ಬಂದು ನೀನ್ ನನ್ನ ಮದ್ವೆಗೆ ಬರ್ಲೇಬೇಕು ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳ್ತಾರೆ. ಯಾಕೆ ಕಷ್ಟ ಆಗತ್ತಾ, ಅವತ್ ಬಂದಿದ್ಯಲ್ಲ ಮದ್ವೆ ನಿಲ್ಸೋಕೆ, ಇವಾಗ ಬಾ ಅಂತ ಹೇಳಿ ಅನಿತಾ ಚಾಲೆಂಜ್ ಹಾಕ್ತಿದ್ದಾಳೆ. ನೋಡು, ನಾನೇನು ರಾಘುನ ಮದ್ವೆಗೆ ಬರ್ಬೇಕಾಗಿಲ್ಲ, ರಾಘು ನೆನ್ಸ್ಕೋಬೇಕು ಅಂದ್ರೆ ಅವ್ನ ಕಣ್ಮುಂದೆ ಬರ್ಬೇಕಿಲ್ಲ, ಅವ್ರ ಮನೆಯವ್ರನ್ನ ಮರ್ತು ಒಂದು ಕ್ಷಣಕ್ಕಿದ್ರೆ ಸಾಕು, ಅವನಿಗೆ ನಾನು ನೆನಪಾಗ್ತೀನಿ. ಇವತ್ತು ನನ್ನ ಗಂಡನ ಜೀವನ ಚೆನ್ನಾಗಿರ್ಬೇಕು ಅಂತಾನೆ ನಾನು ಡಿವೋರ್ಸ್ ಕೊಟ್ಟಿರೋದು, ಅವನ ಮನಸ್ಸಿಗೆ ಘಾಸಿ ಆಗ್ಬಾರ್ದು ಅಂತ. ನೀನ್ ನನ್ನ ಹತ್ರ ಚಾಲೆಂಜ್ ಹಾಕೊಂಡು ಬರ್ಬೇಡ, ಒಂದು ಹೆಣ್ಣು ಗಂಡನ ಹೇಗೆ ನೋಡ್ಕೋಬೇಕು ಅನ್ನೋದನ್ನ ನಿನ್ನಿಂದ ನಾನು ಕಲ್ತ್ಕೋಬೇಕಾಗಿಲ್ಲ ಅಂತೆಲ್ಲ ಮಾತನಾಡ್ತಿದ್ದಾರೆ ಇಲ್ಲಿ ಝಾನ್ಸಿ. ಆದ್ರೆ ಇಲ್ಲಿ ಅನಿತಾ ಮಾತ್ರ ನನ್ಗೆ ಗೊತ್ತಿದೆ ನಿನ್ ಮದ್ವೆಗೆ ಬರೋದಿಲ್ಲ ಅಂತ, ಆದ್ರೆ ನೀನ್ ಮುಂದೆ ಹೊಟ್ಟೆ ಉರಿಸ್ಬೇಕಲ್ವಾ ನಾನು, ಅದಕ್ಕೋಸ್ಕರನೇ ಕಾರ್ಡ್ ಕೊಡೋಕೆ ಅಂತ ಬಂದಿದ್ದೀನಿ, ಈ ಕಾರ್ಡ್ ನೋಡ್ಕೊಂಡು ಹೊಟ್ಟೆ ಉರ್ಕೊಂಡು ಸಾಯಿ ಅಂತ ಹೇಳಿ ಅನಿತಾ ಹೇಳಿದಾಗ ಅಷ್ಟರಲ್ಲಿ ಅಲ್ಲಿಗೆ ತುಳಸಿ ಅವ್ರು ಬರ್ತಾರೆ. ಏನೇ ಅನಿತಾ, ನೀನ್ ರಾಘು ಜೊತೆ ಮದ್ವೆ ಆಗ್ತಿದ್ದೀನಿ ಅಂತ ಬಿಲ್ಡಪ್ ತೋರ್ಸೋಕ್ ಬಂದಿದ್ಯಾ? ನಮ್ ಝಾನ್ಸಿ ಏನಾದ್ರೂ ಮನ್ಸ್ ಮಾಡಿದ್ರೆ ಕ್ಯೂ ನಿಂತ್ಕೋತಾರೆ ಗೊತ್ತಾ, ನಿನ್ಗಿಂತ ಬೇಗನೆ ಮದ್ವೆ ಆಗ್ಬೋದು, ನೋಡ್ತಾ ಇರು, ನಿನ್ ಮದ್ವೆ ಆಗೋಕ್ಕೂ ಮುನ್ನ ನಮ್ ಝಾನ್ಸಿನೇ ಬಂದು ನಿನ್ ಮುಖಕ್ಕೆ ಕಾರ್ಡ್ ಎಸ್ತು ತನ್ನ ಮದ್ವೆ ಕಾರ್ಡನ್ನ ಎಸ್ತು ತನ್ನ ಮದ್ವೆ ಆಗ್ತಿದ್ದೀನಿ ಅಂತ ಹೇಳಿ ಹೋಗ್ತಾಳೆ ಅಂತ ತುಳಸಿ ಅವರು ಚಾಲೆಂಜ್ ಮಾಡ್ತಾರೆ. ನಂತರ ಈ ಕಡೆ ಅನಿತಾ ರಾಘು ಜೊತೆ ಮನೆಗೆ ಹೋಗ್ತಾಳೆ.
ಆ ಕಡೆ ಆಲ್ರೆಡಿ ಇಲ್ಲಿ ಅನಿತಾ ಅಣ್ಣ ಅವ್ರ ಮನೆಯವ್ರ ಹತ್ರ ತಾಕೀತ್ ಮಾಡಿದ್ದಾರೆ. ಸುಮ್ಮನೆ ಅನಿತಾ ವಿನಾಕಾರಣ ಮದುವೆಗೂ ಮುನ್ನ ಎಡವಟ್ ಮಾಡ್ಕೊಂಡ್ರೆ ಅದು ನನ್ನ ತಪ್ಪಲ್ಲ. ಯಾಕೆ ಅವಳು ಝಾನ್ಸಿ ಮನೆಗೆ ಹೋಗ್ಬೇಕಿತ್ತು? ಈ ರೀತಿಯಾಗಿ ಬಿಹೇವ್ ಮಾಡ್ತಿದ್ರೆ ಆ ರಾಘು ನಿಜವಾಗ್ಲೂ ಅವಳನ್ನ ಮದುವೆ ಆಗ್ತಾನ? ಅವಳ ಕಾಟ ಸಹಿಸ್ಕೊಳ್ಳೋದು ನಮ್ಮ ಕರ್ಮ, ಆದ್ರೆ ಅವನಿಗೇನಿದೆ ಕರ್ಮ? ಬಿಟ್ಬಿಟ್ರೆ ಏನ್ ಮಾಡೋದು ಅಂತ ಹೇಳ್ತಿದ್ರೆ ನೀನು ಹೆಂಡತಿ ಊದು ಬಿಟ್ಲಾ ಆಲ್ರೆಡಿ ನಿನಗೆ ಅಂತ ಅಮ್ಮ ಕೇಳ್ತಾರೆ. ಊದೋದಲ್ಲ, ಖಂಡಿತವಾಗ್ಲೂ ಅವಳಿಂದ ನನ್ನ ಲೈಫ್ನ ನಾನು ಹಾಳು ಮಾಡ್ಕೊಳ್ಳೋದಿಲ್ಲ, ನಿಮ್ಮ ಮಗಳಿಗೆ ಬುದ್ಧಿ ಹೇಳಿ ಅಂತ ಹೇಳ್ಬಿಡ್ತಾನೆ ಅಣ್ಣ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಪಲ್ಲವಿಗೆ ಯೋಚನೆ ಆಗ್ಬಿಟ್ಟಿದೆ, ಈ ಅನಿತಾ ಏನಾದರೂ ಎಡ್ವರ್ಟ್ ಮಾಡ್ಕೊಂಡು ಮದುವೆ ನಿಲ್ಲಿಸ್ಬಿಟ್ರೆ ಅಂತ. ಬಟ್ ಆಲ್ರೆಡಿ ಆತ ಕಡೆ ರಾಘು ತುಂಬ ಯೋಚನೆ ಮಾಡ್ತಿದ್ದಾರೆ. ತರುಣ್ ಬಂದಿದೆ, ಏನು ರಾಘು ನಿನಗೆ ಮದುವೆ ನಿಲ್ಲಿಸೋ ಪ್ಲಾನ್ ಇದೆಯಾ ಅಂದಾಗ, ಆ ರೀತಿ ಏನಿಲ್ಲ ಅಪ್ಪ ಅಂದಾಗ, ಮತ್ತಿನ್ಯಾಕೆ ಇಷ್ಟು ದಿನ ಇಲ್ದಿರೋನು ಈಗ ಸಡನ್ ಆಗಿ ಈ ರೀತಿ ರೆಬೆಲ್ ಆಗಿದೆಯಾ, ರೇಗ್ತಾ ಇದೆಯಾ, ಮಾಡ್ತಾ ಇದೆಯಾ, ಯಾಕೆ ಇದರಿಂದ ಮದುವೆ ನಿಲ್ಲಿಸ್ಬೋದು ಅಂತಾನ ಅಂತ ಕೇಳಿದಾಗ, ಇಲ್ಲ, ನನ್ನಿಂದ ತುಂಬ ಜನಕ್ಕೆ ನೋವಾಗಿದೆ, ಮತ್ತೆ ಆ ನೋವಾಗಬಾರ್ದು ಅಂತ ಇವತ್ತು ನಾನು ಅನಿತಾನ ಮದುವೆ ಆಗ್ತಿರೋದು ನಮ್ಮನೆಯವ್ರಿಗೋಸ್ಕರ. ಅದೇ ನಮ್ಮನೆಯವ್ರನ್ನ ಅನಿತಾ ಬೈದ್ರೆ ಅದನ್ನ ನೋಡ್ಕೊಂಡು ನಾನು ಸುಮ್ಮನಿರೋದಿಲ್ಲ, ಇಷ್ಟು ದಿನ ಮಾಡಿ ತಪ್ಪನ್ನ ಮುಂದುವರಿಸೋದಿಲ್ಲ, ಅದಕ್ಕೋಸ್ಕರನೇ ಈ ರೀತಿ ಬದಲಾಗಿರೋದು. ಇದ್ದದನ್ನ ಅನ್ಸೋದನ್ನ ನೇರವಾಗಿ ಹೇಳಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ರಾಘು ಹೇಳ್ತಾರೆ. ಅತ್ತ ಕಡೆ ಝಾನ್ಸಿ ನಾಳೆ ರಾಘು ಮದುವೆ ಅಂತ ತುಂಬ ಯೋಚನೆ ಮಾಡ್ತಿರ್ತಾರೆ. ಆಗ ರಾಯ್ ಬಂದಿದ್ದೆ, ನೀವು ಮನ್ಸು ಮಾಡಿದ್ರೆ ಈಗೂ ರಾಘುನ ಪಡ್ಕೋಬೋದು ಮೇಡಮ್ ಸಣ್ಣ ಅಂತ ಹೇಳಿ ಹೇಳಿದಾಗ, ಇಲ್ಲ ರಾಯ್, ಖಂಡಿತವಾಗ್ಲೂ ನನ್ನ ಗಂಡ ಚೆನ್ನಾಗಿರ್ಬೇಕು ಅಂತ ನಾನು ತ್ಯಾಗ ಮಾಡಿದ್ದೀನಿ ಅಂದಮೇಲೆ ಖಂಡಿತ ರಾಘು ಚೆನ್ನಾಗಿರ್ಲಿ ಅವ್ರ ಮನೆಯವ್ರ ಜೊತೆ ಅಂತ ಅಷ್ಟೇ ಬಯಸ್ತೀನಿ. ಗಂಡ ಮಾತ್ರ ಹೆಂಡತಿಗೋಸ್ಕರ ಏನಾದರೂ ಮಾಡಬೇಕಾ? ಹೆಂಡತಿಗೋಸ್ಕರ ಗಂಡ, ಹೆಂಡತಿ ಕೂಡ ಗಂಡನಿಗೋಸ್ಕರ ತ್ಯಾಗ ಮಾಡ್ಬೋದಲ್ವಾ? ಪ್ರೀತಿಯನ್ನ ಪಡ್ಕೊಂಡ್ರೆ ಮಾತ್ರ ಪ್ರೀತಿ ಅಲ್ಲ, ಪ್ರೀತಿನ ತ್ಯಾಗ ಮಾಡೋದು ಪ್ರೀತಿನೇ ರಾಯ್ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ನಿಜಕ್ಕೂ ಕೂಡ ಈ ಕಡೆ ರಾಯ್ಗೆ ಝಾನ್ಸಿ ರಾಘು ದೂರ ಆಗೋದು ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ಈ ಕಡೆ ರಾಮಾಚಾರಿಗೆ ವಿಷಯ ತಿಳಿಸ್ತಾರೆ. ರಾಮಾಚಾರಿ ಚಾರು ಕೂಡ ಯಾವುದೇ ಕಾರಣಕ್ಕೂ ಈ ಮದುವೆ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ, ಏನಾದರೂ ಮಾಡಲೇಬೇಕು ಅಂತ ಪ್ಲಾನ್ ಮಾಡ್ತಾರೆ. ಇತ್ತ ಕಡೆ ರಾಯ್ ಆಲ್ರೆಡಿ ಯಾರಿಗೋ ಒಬ್ರಿಗೆ ಕಾಲ್ ಮಾಡಿ ಒಂದು ದೊಡ್ಡ ಪ್ಲಾನ್ ಅನ್ನೇ ಮಾಡಿದ್ದಾರೆ. ಆ ಕಡೆ ಅನಿತಾ ಮದುವೆ ದಿನ ಜಸ್ಟ್ ಮಾಂಗಲ್ಯ ಧಾರಣೆ ಆಗಬೇಕು, ಬೇರೆ ಯಾವುದೇ ಶಾಸ್ತ್ರ ಆಗಬಾರ್ದು ಅಂತ ಕಂಡೀಷನ್ ಹಾಕಿದ್ದಾಳೆ. ಇದರ ನಡುವೆ ತರುಣ್, ದೊಡ್ಡಪ್ಪ ಹಾಗೆ ರಾಘು ಮೂವರು ಕೂಡ ಆಟೋದಲ್ಲಿ ಹೋಗ್ತಿರ್ತಾರೆ. ಒಂದು ಗಾಡಿ ಬೇಕು ಅಂತಾನೆ ಬಂದು ರಾಘುವಿನ ಆಟೋಗೆ ಡಿಕ್ಕಿ ಹೊಡೆಯುತ್ತೆ. ರಾಘುವಿನ ಕಾಲ್ಗೆ ಆಕ್ಸಿಡೆಂಟ್ ಆಗಿದೆ. ಈ ಒಂದು ವಿಷಯನ ಪಲ್ಲವಿಗೆ ಹೇಳಿದ್ದೆ, ಪಲ್ಲವಿ ಶಾಕ್ ಆಗ್ತಿದ್ದಾಳೆ. ಈ ಒಂದು ವಿಷಯ ಅನಿತಾಗೆ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ರಾಘು ಕಾಲ್ಗೆ ತುಂಬಾ ಪೆಟ್ಟು ಬಿದ್ದಿದೆ, ರಾಘು ಕಾಲನ್ನ ತೆಗಿಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಡಾಕ್ಟರ್ ಕೂಡ. ಇದರ ಮುಖಾಂತರ ರಾಘು ಕಾಲು ಹೋಗ್ತದೆ ಅನ್ನೋದು ಗೊತ್ತಾಗ್ತಿದ್ದಾಗೆ ಆ ಕಡೆ ಝಾನ್ಸಿ ತನ್ನ ಗಂಡನಿಗೋಸ್ಕರ ಬಳಿ ಬಂದ್ರೆ ಅನಿತಾ ಇಂಥವ್ನ ನಾನು ಮದುವೆ ಆಗ್ಬೇಕಾ ಅಂತ ದೂರ ಹೋಗ್ತಾಳೆ. ಇದೇ ಒಂದು ಕಥೆಯನ್ನ ತೆಗಿಬೇಕು ಅಂತಾನೆ ಈ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಇದ್ರ ಮುಖಾಂತರ ರಾಘು ಅನಿತಾಗೆ ಕೈ ಬಾಯ್ ಸರಿ ಇಲ್ಲ ಅಂದ್ರೂ ಮದುವೆ ಮಾಡ್ಕೊಳ್ಳೋಕೆ ರೆಡಿ ಆಗಿದ್ರು. ಆದ್ರೆ ಅನಿತಾ ಮಾತ್ರ ರಾಘುವಿನ ಕಾಲು ಇಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಮದುವೆ ಆಗಲ್ಲ ಅಂತ ಹಿಂದೆ ಸರಿಯೋಕೆ ಮುಂದಾಗ್ತಾಳೆ. ಇದೆಲ್ಲ ಹೇಗಾಗತ್ತೆ? ಯಾವ ರೀತಿ ರಾಮಾಚಾರಿ ಚಾರುನು ಸೇರ್ಕೊಂಡು ಮದುವೆ ನಿಲ್ಲಿಸ್ತಾರೆ, ಝಾನ್ಸಿ ರಾಘುನ ಒಂದು ಮಾಡ್ತಾರೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.